ಹಾಯ್ ಫ್ರೆಂಡ್ಸ್, ಇವತ್ತು ಖರ್ಜೂರ ಹಾಕಿ ಒಬ್ಬಟ್ಟು ಮಾಡೋಣ. ಬೇಳೆ ಒಬ್ಬಟ್ಟು ತಿಂದು ಹೊಟ್ಟೆ ಉಬ್ಬರ, ಗ್ಯಾಸ್ಟ್ರಿಕ್ಕು ಅನ್ನೋರು ಈ ರೀತಿ ಒಬ್ಬಟ್ಟು ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಖರ್ಜೂರದಲ್ಲಿ ಫೈಬರ್ ಇರೋದ್ರಿಂದ ದೇಹಕ್ಕೂ ತುಂಬಾ ಒಳ್ಳೆಯದು. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನಿಲ್ಲಿ ಅರ್ಧ ಕೆ ಜಿಯಷ್ಟು ಒಣ ಖರ್ಜೂರವನ್ನು 4 ಅವರು ನೆನೆಸಿಟ್ಕೊಂಡಿದ್ದೆ. ಸಾಫ್ಟಾಗಿರುವಂಥ ಸ್ವೀಟ್ ಖರ್ಜೂರ ತೊಗೊಂಡ್ರೆ ನೆನೆಸೋ ಹಾಗಿಲ್ಲ, ಹಾಗೆ ಮಾಡ್ಕೋಬೋದು. ಇದರ ಬೀಜವನ್ನು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಕೋಬೇಕು. ಇದು ನೆಂದಿರೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇಲ್ಲ, ಹಾಗೆ ರುಬ್ಕೋಬೋದು. ಒಣ ಖರ್ಜೂರ ಸಪ್ಪೆ ಇರೋದ್ರಿಂದ ಬೆಲ್ಲ ಹಾಕ್ತಾ ಇದ್ದೀನಿ. ಸ್ವೀಟ್ ಖರ್ಜೂರ ತಗೊಂಡ್ರೆ ಬೆಲ್ಲ ಹಾಕಬೇಕಾಗಿಲ್ಲ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕೊಳ್ಳಿ. ಸ್ಟವ್ ಮೇಲೆ ಬಾಣಲೆ ಇಟ್ಟು ಬೆಲ್ಲ ಹಾಕ್ತಿದ್ದೀನಿ. ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೋಬೇಕು. ಬೆಲ್ಲದಲ್ಲಿ ಕಸ ಮಣ್ಣು ಏನಾದರೂ ಇದ್ದರೆ ಒಂದ್ಸಲ ಸೋಸ್ಕೊಳ್ಳಿ. ಇದು ಎಳೆ ಪಾಕ ಬರ್ಸ್ಕೋಬೇಕು. ಸ್ವಲ್ಪ ನೀರಿಗೆ ಹಾಕಿದರೆ ಈ ರೀತಿ ಸ್ವಲ್ಪ ಲೈಟಾಗಿ ಉಂಡೆ ರೀತಿ ಬರಬೇಕು. ರುಬ್ಬಿರುವಂಥ ಒಣ ಖರ್ಜೂರವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಣ ಖರ್ಜೂರ ಚೆನ್ನಾಗಿ ಬೇಯಬೇಕು. 10 ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಇದು ಗಟ್ಟಿ ಆಗ್ತಾ ಇದೆ. ಇದಕ್ಕೆ ಸ್ವಲ್ಪ ಯಾಲಕ್ಕಿ ಪುಡಿ, ಸಣ್ಣಗೆ ತುರಿದಿರುವಂಥ ಒಣಕೊಬ್ಬರಿ, ಹಸಿ ಕೊಬ್ಬರಿನೂ ಹಾಕ್ಕೋಬೋದು. ಸ್ವಲ್ಪ ತುಪ್ಪನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಕೈಗೆ ಸ್ವಲ್ಪ ತಗೊಂಡು ಉಂಡೆ ಕಟ್ಟಿದ್ರೆ ಅದು ಉಂಡೆ ರೀತಿ ಬರಬೇಕು. ನೋಡಿ, ಇದು ಬೆಂದಿದೆ. ಹೂರಣ ರೆಡಿಯಾಗಿದೆ. ಈ ರೀತಿ ಗಟ್ಟಿಯಾಗಿ ಮಾಡ್ಕೋಬೇಕು. ಸ್ವಲ್ಪ ನೀರಾಗಿತ್ತು ಅನ್ಸಿದ್ರೆ ಕಡಲೆಪಪ್ಪನ್ನು ಪುಡಿ ಮಾಡಿ ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿ ಮಾಡ್ಕೋಬಹುದು. ಅದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ಅರ್ಧ ಕೆಜಿ ಒಣ ಖರ್ಜೂರಾಗೆ ಅರ್ಧ ಕೆ ಜಿಯಷ್ಟು ಮೈದಾ ತಗೊಂಡಿದ್ದೀನಿ. 3 ಸ್ಪೂನಷ್ಟು ಸಣ್ಣ ರವೆ, ಚಿಟಿಕೆಯಷ್ಟು ಉಪ್ಪು, ಚಿಟಿಕೆಯಷ್ಟು ಅರಿಶಿಣದ ಪುಡಿ. ಇದು ಆಪ್ಷನಲ್ಲು, ಬೇಕಿದ್ರೆ ಹಾಕ್ಕೋಬೋದು, ಬೇಡದಿದ್ರೆ ಸ್ಕಿಪ್ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಸೇರಿಸ್ಕೊಂಡು ಹಿಟ್ಟನ್ನ ಕಲಸಿಟ್ಕೋಬೇಕು. ಇದನ್ನು ಸಾಫ್ಟಾಗಿ ಕಲಸಿಟ್ಕೋಬೇಕು. 1.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ. ನೀರನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಈ ರೀತಿ ಕಲಸಿಟ್ಕೋಬೇಕು. ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಒರಳಿದ್ರೆ ಒರಳಲ್ಲಿ ಹಾಕಿ ರುಬ್ಕೊಂಡ್ರೆ ಚೆನ್ನಾಗಿ ನೆನೆಯುತ್ತೆ. ಒರಳಿಲ್ಲ ಅಂದರೆ ಕೈಯಲ್ಲೇ ಈ ರೀತಿ ಚೆನ್ನಾಗಿ ನಾದ್ಕೋಬೇಕು. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಹಿಟ್ಟನ್ನು ಚೆನ್ನಾಗಿ ನೆನೆಸಿಟ್ಕೋಬೇಕು. ನಾನು 1 ಅವರು ನೆನೆಸಿಟ್ಕೊಂಡಿದ್ದೆ. ಹಿಟ್ಟು ಚೆನ್ನಾಗಿ ನೆಂದಿದ್ರೆ ಈ ರೀತಿ ಎಳೆದ್ರೆ ದಾರದ ರೀತಿ ಬರಬೇಕು, ಕಟ್ಟಾಗಬಾರ್ದು. ಕನಕ ಪರ್ಫೆಕ್ಟಾಗಿದೆ. ಹೂರ್ಣ ತಣ್ಣಗಾದ ಮೇಲೆ ಗಟ್ಟಿಯಾಗಿದೆ. ಇದನ್ನು ಉಂಡೆಗಳಾಗಿ ಮಾಡಿಟ್ಕೋಬೇಕು. ಕನಕನ ಇಷ್ಟು ತಗೊಂಡಿದ್ದೀನಿ, ಹೂರ್ಣನ ಇಷ್ಟು ಉಂಡೆ ಎಷ್ಟು ತಗೊಂಡಿದ್ದೀನಿ. ಬಾಳೆ ಎಲೆ ಅಥವಾ ಬಟರ್ ಪೇಪರ್ಗೆ ಎಣ್ಣೆಯನ್ನು ಅಪ್ಲೈ ಮಾಡಬೇಕು. ಸ್ವಲ್ಪ ಹಿಟ್ಟನ್ನು ತಗೊಂಡು ಪೂರಿಯಷ್ಟು ಕೈಯಲ್ಲೇ ಒತ್ಕೊಳ್ಬೇಕು. ಇದಕ್ಕೆ ಹೂರ್ಣವನ್ನಿಟ್ಟು ಇದನ್ನು ಕ್ಲೋಸ್ ಮಾಡ್ಕೊಳ್ಬೇಕು. ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ತೆಗೆದ್ಬಿಡಬೇಕು. ಇದನ್ನು ತೆಳ್ಳಗೆ ತಟ್ಕೊಳ್ಬೇಕು.
ಸ್ಟವ್ ಮೇಲೆ ಹೆಂಚಿಟ್ಟು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕಬೇಕು. ತಟ್ಟಿರುವಂಥ ಒಬ್ಬಟ್ಟನ್ನು ಇದ್ರ ಮೇಲೆ ಹಾಕಬೇಕು. ಸ್ವಲ್ಪ ಬಿಸಿ ಆದಮೇಲೆ ಬಾಳೆ ಎಲೆ ಬಂದ್ಬಿಡುತ್ತೆ. ಎಣ್ಣೆ ಹಾಕಿ ಎರಡೂ ಕಡೆ ಸುಟ್ಕೊಳ್ಳೋಣ. ಕನಕನ ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ಈ ರೀತಿ ಪೂರಿಯಾಗಿ ಉಬ್ಬಿ ಬರುತ್ತೆ. ಎರಡೂ ಕಡೆ ಬೆಂದಿದೆ. ಟೇಸ್ಟಿಯಾಗಿರುವಂಥ ಖರ್ಜೂರ ಒಬ್ಬಟ್ಟು ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಈ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. Keep watching. Bye.